ಒಂದು ಹೆಣ್ಣು ದೇಶದ ಕಣ್ಣು. ಇಂದಿನ ಮಹಿಳೆಯರು ಮೌಢ್ಯತೆ ತೊರೆದು ಶಿಕ್ಷಣಕ್ಕೆ ಅವಲಂಬಿತರಾಗಿ ತಮ್ಮ ಜೀವನೋಪಾಯವನ್ನು ರೂಪಿಸಿಕೊಳ್ಬೇಕು ಅಂತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರೇಷ್ಮೆ ಕಳಕಪ್ಪ ಗುಣಿ ಅಭಿಪ್ರಾಯಪಟ್ಟರು. ಚಳ್ಳಕೆರೆ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯತ್ ಶಿಶು ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ನಡೆದ ಸಮಾವೇಶದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಪ್ರಕರಣಗಳು ಚಳ್ಳಕೆರೆ ತಾಲೂಕಿನಲ್ಲಿ ಕಂಡುಬಂದಿದ್ದು, ಹೆಣ್ಣು ಮಕ್ಕಳಿಗೆ ಬಡತನ, ಶ್ರೀಮಂತಿಕೆ ಸಹಜವಾದದ್ದು. ಈ ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳು ಹಳೆ ಕಾಲದ ಮೌಢ್ಯತೆ ತೊರೆದು ಅಪ್ರಾಪ್ತ ಬಾಲಕಿಯರನ್ನ ಮದುವೆ ಮಾಡಿಕೊಡೋದು ಕಾನೂನು ಬಾಹಿರವಾಗಿರುತ್ತದೆ. ಅಲ್ಲದೆ ಇಂದಿನ ಸರ್ಕಾರವು ಹೆಣ್ಣು ಮಕ್ಕಳಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ಟಿದೆ. ಇಂತಹ ಸೌಲಭ್ಯಗಳನ್ನು ಇಂದಿನ ಮಹಿಳೆಯರು ಪಡೆದು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಪ್ರಾಯಕ್ಕೆ ಬಂದಾಗ ಮದುವೆ ಮಾಡಿಕೊಡೋದು ನ್ಯಾಯಬದ್ಧ ಅಂತ ಹೇಳಿದರು. ಈ ವೇಳೆ ವಕೀಲರಾದ ಹಿಂದುಮತಿ ಮಾತನಾಡಿ, ಹೆಣ್ಣಿನ ಮೇಲೆ ನಿರಂತರವಾಗಿ ಹತ್ಯೆಗಳು ನಡೀತಿವೆ. ಕಾನೂನುಗಳು ಎಷ್ಟೇ ಬಲಿಷ್ಠವಾದರೂ ಪ್ರಕರಣಗಳು ದಾಖಲಿಸುತ್ತಿರುವುದು ನೋವಿನ ಸಂಗತಿ. ಗರ್ಭದಿಂದ ಭೂಗರ್ಭದವರೆಗೂ ಮಹಿಳೆಯರಿಗೆ ಕಾನೂನು ಕಟಕಟೆಗಳು ಇವೆ. ಆದರೆ ಅತ್ಯಾಚಾರ, ಭ್ರೂಣ ಹತ್ಯೆ ನಡೀತಿರೋದು ಕಾಣಬಹುದು. ಇನ್ನು ಸರಾಸರಿ 1000 ಮಹಿಳೆಯರಿಗೆ 700 ಪುರುಷರು ಇದ್ರೆ ಇನ್ನು ಕೇವಲ 300 ಮಹಿಳೆಯರು ಇದ್ದಾರೆ. ಇದರಿಂದ ಹೆಣ್ಣಿನ ಸಂತತಿ ನಶಿಸುತ್ತಿರುವುದು ಕಾಣಬಹುದು ಅಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಶಶಿಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್, ಸಿಡಿಪಿಒ ಹರಿಪ್ರಸಾದ್, ಆರೋಗ್ಯ ಇಲಾಖೆ ಸಹಾಯಕ ಅಧಿಕಾರಿ ತಿಪ್ಪೇಸ್ವಾಮಿ, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್, ವಕೀಲರಾದ ಹಿಂದೂಪತಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಇನ್ನೂ ಹಲವರು ಪಾಲ್ಗೊಂಡಿದ್ದರು. Mounesh Achar, NKS TV4, Challakere.
ಉನ್ನತ ಸ್ಥಾನಕ್ಕೆ ಅಥವಾ ಉನ್ನತ ಸ್ಥಾನಕ್ಕೆ ಬೇಡ, ಅಟ್ಲೀಸ್ಟ್ ಅವ್ರ ಕಾಲ್ ಮೇಲೆ ಅವ್ರು ನಿಂತಿರುವಷ್ಟಾದ್ರೂ ಕಲಿಸ್ಬೇಕು ಮಕ್ಕಳನ್ನ. ಅದು ಬಿಟ್ಟು ಮಕ್ಕಳನ್ನ ತನ್ನ ಬಡತನ ಇರ್ತದೆ, ಯಾರಿಗಿರಲ್ಲ ಬಡತನ. ಬಡತನ ಇದೆ ಅಂತ ಈಗ ಸಾಕು. ಮೊದ್ಲು ಒಂದ್ ಕಾಲದಲ್ಲಿ ಇತ್ತು, ಹೆಣ್ಮಕ್ಳು ದುಡಿದ್ರೆ ಅಥವಾ ಮಕ್ಕಳು ದುಡಿದ್ರೇನೆ ಮನೆ ನಡಿಬೇಕು ಅನ್ನೋದು ಇತ್ತು. ಆದ್ರೆ ಈಗ ಅದರ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನ ಹೆಣ್ಮಕ್ಳಿಗೆ ಕೊಟ್ಟಿದೆ. ಅದೇ ರೀತಿ ಸರ್ಕಾರದ ಉಪಯೋಗನೂ ತಗೊಂಡು ಕೂಡ ಇಷ್ಟು ಹಳ್ಳಿಗಳಲ್ಲಿ ಮಾಡ್ತಾರೆ ಅಂತಂದ್ರೆ ನಮಗೆ ಬೇಜಾರಾಗ್ತದೆ. ಯಾಕಂದ್ರೆ ಆ ಮಕ್ಕಳಿಗೆ ಬೆಳೆದ ವಯಸ್ಸು ಇಲ್ಲ, ಅವ್ರಿಗೆ ಒಂದು ಇದು ತಿಳುವಳಿಕೆ ಇರಲ್ಲ. ಅಂತದ್ರಲ್ಲಿ ಅವ್ರಿಗೊಂದು ಮಗು ಆದ್ರೆ ಆ ಮಕ್ಕಳ ಬೆಳವಣಿಗೆ ಯಾವ ರೀತಿ ಇರ್ತದೆ ಅನ್ನೋದನ್ನ ಸ್ವಲ್ಪ ಪೇರೆಂಟ್ಸ್ ಆದವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಆ ಮಕ್ಕಳಿಗೆ ಗೊತ್ತಾಗದೆ ಆಗಿರೋದನ್ನ ಅದನ್ನ ಸರಿಪಡಿಸ್ಲಿಕ್ಕೆ ಮತ್ತೊಂದು ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ದೂರ್ ಕೊಡ್ತಾರೆ. ಯಾಕಂದ್ರೆ.